ತೆರೆದ ಬಾವಿಗೆ ಬಿದ್ದು ಏಳು ವರ್ಷದ ಮಗು ದುರ್ಮರಣ ಹೊಂದಿದೆ. Yadgir ನಗರದ ಕೋಳಿವಾಡದಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ತೆರೆದ ಬಾವಿಗೆ ಬಿದ್ದು ಏಳು ವರ್ಷದ ಮಗು ಸಾವನ್ನಪ್ಪಿದೆ. ಏಳು ವರ್ಷದ ಬಾಲಕ ರಾಜಶೇಖರ್ ನೀರು ಪಾಲಾಗಿ ಸಾವನ್ನಪ್ಪಿದ್ದಾರೆ. ಇಂದು ಸರ್ಕಾರಿ ಶಾಲೆಯಲ್ಲಿ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡಿಸಿದ್ದಂಥ ಪೋಷಕರು ಆಟವಾಡಲು ತೆರಳಿದಾಗ ಹಳೆಯ ಬಾವಿಗೆ ಜಿಗಿದು ಬಾಲಕ ಸಾವನ್ನಪ್ಪಿರುವ ಘಟನೆ. ತೆರೆದ ಬಾವಿಗೆ ನಗರಸಭೆ ಕಾಂಪೌಂಡ್ ಗ್ರಿಲ್ ಹಾಕಿಸಿದ್ರು. ಯಾರೂ ಹೋಗದಂತೆ ಕ್ರಮ ವಹಿಸಿದ್ರೂ ಬಾವಿಗೆ ಬಿದ್ದು ಬಾಲಕ ಸಾವನ್ನಪ್ಪಿದ್ದಾನೆ. ಮುಗಿಲು ಮುಟ್ಟಿದೆ ಮೃತ ಕುಟುಂಬಸ್ಥರ ಆಕ್ರಂದನ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳ ಭೇಟಿ ನೀಡಿ ಮೃತದೇಹ ಮೃತದೇಹದ ಕಾರ್ಯಾಚರಣೆಯನ್ನು ನಡೆಸಿದರು. ನಾಳೆ ಬೆಳಗ್ಗೆ ಬೋಟ್ ಮೂಲಕ ತಹಶೀಲ್ದಾರ್ ಸುರೇಶ್ ಅಂಕಲ್ಗಿ ಸೇರಿದ ಸ್ಥಳೀಯ ಪೊಲೀಸರು ಭೇಟಿಯನ್ನು ನೀಡಿದ್ದಾರೆ. ಯಾರೂ ಹೋಗದಂತೆ ಕ್ರಮ ವಹಿಸಿದ್ರೂ ಬಾವಿಗೆ ಬಿದ್ದು ಬಾಲಕ ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಭೇಟಿ ನೀಡಿ ಮೃತದೇಹಕ್ಕಾಗಿ ಶೋಧ ಕಾರ್ಯಾಚರಣೆಯನ್ನು ನಡೆಸಿರುವಂಥದ್ದು. ನಾಳೆ ಬೆಳಗ್ಗೆ ಬೋಟ್ ಮೂಲಕ ಶವವನ್ನ ಶೋಧ ಶೋಧ ಕಾರ್ಯಾಚರಣೆ ನಡೆಸಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಘಟನಾ ಸ್ಥಳಕ್ಕೆ ಸಹಾಯಕ ಆಯುಕ್ತ ಹಂಪಣ್ಣ ಸಜ್ಜನ್, ತಹಶೀಲ್ದಾರ್ ಸುರೇಶ್ ಅಂಕಲ್ಗಿ ಸೇರಿದ ಸ್ಥಳೀಯ ಪೊಲೀಸರು ಭೇಟಿಯನ್ನ ನೀಡಲಿದ್ದಾರೆ. ಬಾಲಕ ಬಾವಿಗೆ ಬಿದ್ದು ಮೃತಪಟ್ಟಿದ್ದಕ್ಕೆ ಶಾಲೆಗೆ ಮಕ್ಕಳನ್ನು ಕಳುಹಿಸಲು ಆತಂಕ ಸೃಷ್ಟಿಯಾಗಿದೆ. ಸರ್ಕಾರಿ ಶಾಲೆ ಪಕ್ಕದಲ್ಲಿಯೇ ಇರುವ ಡೇಂಜರ್ ಬಾವಿ ಇದು. ಬಾವಿ ಮುಚ್ಚುವಂತೆ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಜಗದೀಶ್ ಗೋಶಿ ಆಗ್ರಹಿಸಿದ್ದಾರೆ.
ಅದು ಅಡ್ವಾಂಟೇಜ್. ಇದು ನೇರವಾಗಿ ಬಾವಿ ನೀರು ಯೂಸ್ ಮಾಡಲ್ಲ, ಆದ್ರೆ ಆ ಬಾವಿ ನೀರಿಂದ ಸರೌಂಡಿಂಗ್ ಅಲ್ಲಿ ನೀರು. ಈ ಪ್ರೈಮರಿ ಸ್ಕೂಲ್ ಹಿಂದ್ಗಡೆ ಒಂದು ಪುರಾತನ ಕಾಲದ ಬಾವಿ ಇದೆ. ಇಲ್ಲಿ ಅವರು ನಾಗರಾಜ್ ಅಂತ ಹೇಳಿ ಕಾಲ್ ಮಾಡಿ ನಂಗೆ ಏನಂತ ಹೇಳಿದ್ರೆ, ಇಲ್ಲಿ ಒಂದು ಮಗು ಬಾವಿಯಲ್ಲಿ ಬಿದ್ದಿದೆ ಅಂತ ಹೇಳಿ. ಸೊ ಹೇಳಿದಾಗ ಆಗಲೇ ರೆಸ್ಕ್ಯೂ ಆಪ್ರೇಷನ್ ನಡೀತಾ ಇತ್ತು. ನಾನು ಇಲ್ಲಿ ಲೋಕಲ್ ಪಿ ಎಸ್ ಐ ಅವ್ರ ಜೊತೆ ಮಾತಾಡಿದಾಗ, ಸೊ ನಾವು ಕೂಡ ತಕ್ಷಣ ನಮ್ಮ ತಹಸೀಲ್ದಾರು ನಾವೆಲ್ಲ ಬಂದು ಇಲ್ಲಿ ಸುಮಾರು ಒಂದು ನಾಲ್ಕು ತಾಸು ತನಕ ಈಗ ರೆಸ್ಕ್ಯೂ ಶೋಧ ಮಾಡಿದ್ದಾರೆ, ಬೇರೆ ಬೇರೆ ಅವು ಇಂಪ್ಲಿಮೆಂಟ್ಸ್ ಯೂಸ್ ಮಾಡಿಕೊಂಡು. ಅಲ್ಲಿ ಏನಾಗಿದೆ ಅಂದರೆ, ಆ ಮಗು ಸುಮಾರು ಒಂದು ಏಳು ಎಂಟು ವರ್ಷದ ಮಗು ಬಟ್ಟೆ ಹೊರಗಡೆ ಕಳೆದು ಜಿಗಿದಿದ್ದಾನೆ ಅವನು. ಹಾಗಾಗಿ ಸ್ವಲ್ಪ ಅದು ಸಿಗಲಿಕ್ಕೆ ತೊಂದರೆ ಆಗ್ತಾಯಿದೆ. ಸೊ ಇಲ್ಲಿ ತನಕ ಈಗ ಏನು ಮಾಡಿದಾರೆ ಪ್ರಯತ್ನ, ಅದನ್ನು ನೋಡಿಕೊಂಡು ಮತ್ತೆ ನಾಳೆ ಮಾರ್ನಿಂಗ್ ಈ ರೆಸ್ಕ್ಯೂ ಆಪ್ರೇಷನ್ ಶುರು ಆಗ್ತದೆ. ಸೊ ಇನ್ನೊಂದು
ಸರ್, ನಾಳೆ ಈಗ ಇವತ್ತಾಗಿಲ್ಲ ಸರ್, ನಾಳೆ ಯಾವ ರೀತಿ ಇರ್ಬೋದು?
ನಾಳೆನೂ ಕೂಡ ಇದು ಒಂದು ಟೀಮು
ಅದೇ ಅಗ್ನಿಶಾಮಕದವ್ರು ಇರ್ತಾರೆ ಮತ್ತು ಯಾರನ್ನ
ಇಲ್ಲ, ಅಗ್ನಿಶಾಮಕ ದಳನೇ ಇದೊಂದು ಟೀ ಟೀಮ್ಗಳು ಜಾಸ್ತಿ ಮಾಡಿಕೊಂಡು ಬೋಟು ಕೂಡ ನಾವು ಉಪಯೋಗಿಸ್ಲಿಕ್ಕೆ ಟ್ರೈ ಮಾಡ್ತೀವಿ ಅಂತಾರೆ.
ನಾಳೆ ಬೋಟ್ ವ್ಯವಸ್ಥೆ ಇದೆ.
ಅಲ್ಲಿ ಮಧ್ಯದಲ್ಲಿ ಬೋಟೆಲ್ಲ ತೊಗೊಂಡು ರೊಟೇಷನ್ ಡೀಪ್ ಜಾಸ್ತಿನೇ.
ಬೋಟ್ ಅಷ್ಟು ಡೀಪ್ ಇದೆ ಸರ್.
ಇಲ್ಲಿ ಲೋಕಲೈಟ್ಸ್ ಹೇಳೋ ಪ್ರಕಾರ ಒಂದು ಇಪ್ಪತ್ತು ಫೀಟ್ ಮ್ಯಾಲಿದೆ ಅಂತ ಹೇಳ್ತಾರೆ, ಟ್ವೆಂಟಿ ಮೀಟರ್ಸ್ ಇದೆ ಅಂತ ನಮ್ಮ ಕೌನ್ಸಿಲರ್ಸ್ ಎಲ್ಲ ಹೇಳೋ ಪ್ರಕಾರ ಒಂದು ಇಪ್ಪತ್ತು ಮೀಟ್ರ್ ಆಳ ಇದೆ ಅದು.
ಸರ್, ಇದು ಸ್ಕೂಲ್ ಪಕ್ಕದಲ್ಲಿ ಅದ, ದೊಡ್ಡ ಬಾವಿ ಅದ. ಮುಂದೆ ಸುರಕ್ಷಿತ ಕ್ರಮ ಆಗ್ಬೇಕಂದ್ರೆ ಸುತ್ತಮುತ್ತ ಅಂದ್ರೆ ಬೇರೆ ಬಾವಿಗಳ್ನ ನೋಡೀವಿ, ಅಂದ್ರೆ ಸುತ್ತಮುತ್ತ ಫುಲ್ ಮೇಲ್ಗಡೆ ಭಾಗದಲ್ಲಿ ಕೂಡ ಗ್ರಿಲ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತೇನೋ ಅಂತ.
ಆ್ಯಕ್ಚುಲಿ ಇದಕ್ಕೆ ಕರೆಕ್ಟ್ ತಾವು ಹೇಳ್ದಂಗೆ ಕರೆಕ್ಟ್. ಈಗ ಈ ಸುತ್ತಲೂ ಕಂಪೌಂಡು ಗ್ರಿಲ್ಸ್ ಎಲ್ಲ ಹಾಕಿದ್ದಾರೆ, ಸುತ್ತಲೂ ಮಾಡಿದ್ದಾರೆ.
ಎಲ್ಲ ಮಾಡಿದ್ದಾರೆ ಮಾಡಿದ್ದಾರೆ ಹಾಂ.
ತಾವು ಹೇಳ್ದಂಗೆ ಇದು ಮುಂದಿನ ದಿನದಲ್ಲಿ ಇಮಿಡಿಯೇಟ್ಲಿನೇ ಅದು ಯಾವ ರೀತಿ ಸೇಫ್ಟಿ ಮೆಜರ್ಸ್ ತೊಗೋಬೇಕು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆಗೆ ಮತ್ತು ಎಸ್ ಪಿ ಸಾಹೇಬ್ರ ಜೊತೆಗೆ ಡಿಸ್ಕಸ್ ಮಾಡಿ ಇಮಿಡಿಯೇಟ್ಲಿನೇ ಅದನ್ನು ಕ್ರಮ ವಹಿಸ್ತೇವೆ.
ಬನ್ನಿ, ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ Yadgir ರಿಪೋರ್ಟರ್ ನಾಗಪ್ಪ. ಹೇಗೆ ನಡೀತು ಈ ಒಂದು ದುರ್ಘಟನೆ ನಾಗಪ್ಪ?
ರಾಮ್, ಇದು ಯಾದಗಿರಿಯ ಏನು ವಾರ್ಡ್ ನಂಬರ್ ಹತ್ತರ ಕೋಳಿ ವಾರ್ಡ್ನಲ್ಲಿ ಘಟನೆ ಜರುಗಿದೆ. ಸುಮಾರು ಕೋಳಿ ವಾರ್ಡ್ ಸರ್ಕಾರಿ ಶಾಲೆ ಪಕ್ಕದಲ್ಲಿ ಅಲ್ಲಿ ಒಂದು ಹಳೇದಾದ ಸುಮಾರು ಹಳೇದಾದ ಒಂದು ತೆರೆದ ಕೊಳವೆ ಬಾವಿ, ತೆರೆದ ಬಾವಿ ಇದೆ. ಇಲ್ಲಿ ಏನಂತಂದ್ರೆ ಪದೇ ಪದೇ ಇಂತಹ ಘಟನೆ ಜರುಗ್ತಾ ಇದ್ದಾವೆ. ಇಂದು ಏನು ಆಟವಾಡಲು ತೆರಳಿದಂತ ಆ ಬಾಲಕ ಸುಮಾರು ರಾಜಶೇಖರ್ ಏಳು ವರ್ಷದ ಬಾಲಕ ಆಟವಾಡಲು ತೆರಳುತ್ತಿದ್ದಾಗ ಆಟವಾಡುವ ಸಂದರ್ಭದಲ್ಲಿ ಬಾವಿಗೆ ಹಾರಿ ಆತ ಮೃತಪಟ್ಟಿದ್ದಾನೆ. ಆದರೆ ಶಾಲೆ ಪಕ್ಕದಲ್ಲೇ ಇದೆ. ಈಗಲೇ ನಗರಸಭೆ ಕೂಡ ಸಾಕಷ್ಟು ಮುಂಜಾಗ್ರತಾ ಕ್ರಮ ವಹಿಸಿದೆ. ಕಾಂಪೌಂಡ್ ನಿರ್ಮಾಣದ ಜೊತೆ ಸುತ್ತಮುತ್ತ ಗ್ರಿಲ್ ಹಾಕಿಸುವಂತ ಕೆಲಸ ಮಾಡಿದೆ. ಇಷ್ಟಾದ್ರೂ ಕೂಡ ಆ ಬಾಲಕ ರಾಜಶೇಖರ್ ಬಾವಿಗೆ ಹಾರಿ ಮೃತಪಟ್ಟಿದ್ದಾನೆ. ಈ ಘಟನೆಯಿಂದ ಅಲ್ಲಿ ಮೃತ ಕುಟುಂಬಸ್ಥರ ಆಕ್ರಂದ ಮುಗಿಲ ಮುಟ್ಟಿದೆ. ಅದೇ ರೀತಿಯಾಗಿ ಅಲ್ಲಿ ಸ್ಥಳೀಯ ನಿವಾಸಿಗಳು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಯಾಕಂತಂದ್ರೆ ತೆರೆದ ಹಳೆದಾದಂತಹ ಬಾವಿ ಪಕ್ಕದಲ್ಲಿ ಒಂದು ಶಾಲೆ ಇರೋದ್ರಿಂದ ಶಾಲೆಗೆ ಕಳಿಸಲು ಕೂಡ ಪೋಷಕರು ಒಂದು ಎಲ್ಲೋ ಒಂದ್ ಕಡೆ ಆತಂಕ ಕೂಡ ಎದುರಾಗಿದೆ. ಹೀಗಾಗಿ ಈ ಏನ್ ತೆರೆದ ಬಾವಿ ಇದೆ ಅಲ್ಲಿ ಅಗತ್ಯ ಇನ್ನಷ್ಟು ಏನಂತಾರೆ ಅಗತ್ಯ ಮುನ್ನೆಚ್ಚರಿಕೆ ವಹಿಸಬೇಕು, ಇಲ್ಲದಿದ್ರೆ ಆ ಬಾವಿಯನ್ನು ಮುಚ್ಚುವಂತ ಕೆಲಸ ಮಾಡಬೇಕೆಂದು ಅಲ್ಲಿನ ಸ್ಥಳೀಯ ನಿವಾಸಿಗಳು ಕೂಡ ಆಗ್ರಹ ಮಾಡಿದ್ದಾರೆ. ರಾಮ್.
Thank you ತಮ್ಮೆಲ್ಲ ಮಾಹಿತಿಗಾಗಿ.